ಹಾಯ್, ನಮಸ್ತೆ, welcome back to my YouTube channel. ಇದು ಮೊದಲೇ ನಾನು ಕ್ಲಾರಿಫೈ ಮಾಡಿಬಿಡ್ತೀನಿ, ಇದು ಲಾಸ್ಟ್ ಅಕ್ಟೋಬರ್ದು, ಅಂದರೆ ಆರು ತಿಂಗಳ ಹಿಂದಿನ ವೀಡಿಯೋ. ನಾನು ಮೊನ್ನೆನೂ ಅತ್ತೆ ಮನೆ ಹೋಮ್ ಟೂರ್ ಮಾಡುವಾಗಲೇ ಹೇಳಿದ್ದೆ, ಅದೂ ಆ ಟೈಮಿದೆ ವೀಡಿಯೋ. ಸೊ ಇದು ಇವಾಗಿದ್ದು ವೀಡಿಯೋ ಮಾಡೋದಕ್ಕೆ ನನಗೆ ಇವಾಗ ಅಂದರೆ ನನ್ನ ಇಲ್ಲಿ ನಾನು ಹೇಳಿದ್ದೆ, ನನ್ನ ಹಸ್ಬೆಂಡಿದ್ದು ಅಣ್ಣನ ಊರಿಗೆ ಹೋಗಿದ್ದಾರೆ, ಹುಷಾರಿಲ್ಲ ಅಂತ. ಹಾಗಾಗಿ ನಾನು ಮತ್ತು ಹಸ್ಬೆಂಡ್ ಇಬ್ಬರೇ ಮ್ಯಾನೇಜ್ ಮಾಡಬೇಕಾಗುತ್ತೆ ಅಂಗಡಿದೆಲ್ಲ. ಅದೇ ನನಗೆ ಮನೆ ಮನೆ ಕೆಲಸ, ಅಂಗಡಿ, ಅಂಗಡಿ ಆದಮೇಲೆ ಮನೆ, ಮನೆ ಅಂಗಡಿ ಇದ್ದೇ ಆಗೋಗುತ್ತೆ. ಹಾಗಾಗಿ ನನಗೆ ವೀಡಿಯೋ ಮಾಡೋದಕ್ಕೂ ಟೈಮ್ ಇರಲ್ಲ, ಎಡಿಟ್ ಮಾಡೋದಕ್ಕಂತೂ ಟೈಮೇ ಇರಲ್ಲ. ಸೊ ಹೇಗಾದರೂ ಮಾಡಿ ಹಾಕಬೇಕು, ಹಾಕ್ತೀನಿ ಅಂತ ಹೇಳಿದ್ದೀನಿ. ಸೊ ಹಾಕೇ ಹಾಕಬೇಕು ಅಂತ ನಾನು ಹಾಕ್ತಾಯಿದ್ದೀನಿ. ಆದರೂ ಡಿಲೇ ಆಯಿತು, ಸಾರಿ. ಇವಾಗ ವಿಷಯಕ್ಕೆ ಬರ್ತೀನಿ ನಾನು. ಇದು ಟಿ ವಿ, ನಾನು ಮುಂಚೆ ಒಂದು ಟಿ ವಿ ಸ್ಟೋರಿ ನಾನು ಹಾಕಿದೆ, ನಮ್ಮ ಅಮ್ಮನ ಮನೆದು, ಇದು ಅಮ್ಮನ ಮನೆದು ಟಿ ವಿ. ಅದು ಹೋಗ್ತಾ ಬಂದಿದೆ ಇವಾಗ ಅಂತ, ಯಾವಾಗ ಢಮಾರಾಗುತ್ತೆ ಅಂತ ಗೊತ್ತಿಲ್ಲ ಅಂತ. ಸೊ ಆವಾಗ ಇದು ಹನ್ನೆರಡು ವರ್ಷದ ಹಿಂದಿನ ಟಿ ವಿ ಆಯಿತಾ. ಆವಾಗ ನಾನು ಹದಿನೈದು ಸಾವಿರ ಕೊಟ್ಟಿದ್ದೆ. ನೋಡಿ ಇಲ್ಲಿ ನಿಮಗೆ ನೋ ಕಾಣ್ಬೋದು, ಇಲ್ಲಿ ನೋಡಿ ಮೇಲೆ ವೈಟ್ ವೈಟ್ ಪ್ಯಾಚ್ ಥರ ಫುಲ್ ಒಂದು ಲೈನ್ ಬಂದಿದೆ. ಅದಕ್ಕೆ ಫಸ್ಟ್ ಕೇಳಿದರು, ಅದು ನಮ್ಮಮ್ಮ ಹೇಳಿದ್ರು ಇವಾಗ ಹೊಸ ಟಿ ವಿ ಸದ್ಯಕ್ಕೆ ಬೇಡ ಅಂತ, ಎರಡು ಸಾ ಆರು ಸಾವಿರ ಆಗುತ್ತೆ ಅಂತ ಹೇಳಿದರು ರಿಪೇರಿಗೆ. ಆಮೇಲೆ ಮತ್ತೆ ನೋಡಿ ಇದು ಆಗೋದಿಲ್ಲ ಅಂತ ಹೇಳಿದರು. ಮತ್ತು ನೀವು ಸ್ವಲ್ಪ ಅಮೌಂಟ್ ಆಗಿದ್ದರೆ ಹೊಸ ಟಿ ವಿನೇ ತೆಗಿಬೋದು, ಸುಮ್ಮನೆ ಇದು ಈಗ ರಿಪೇರಿ ಮಾಡಿ ಮತ್ತೆ ಮತ್ತೆ ರಿಪೇರಿಗೆ ಸಿಕ್ಕಿದರೆ ಸುಮ್ಮನೆ ಹಣ ವೇಸ್ಟ್ ಅಲ್ವಾ, ಹಾಗಾಗಿ ಹೊಸದೇ ತಗೊಳ್ಳಿ. ನಮ್ಮ ಅಮ್ಮಂದು ಫಸ್ಟೇ ಆಗಿದೆ, ಜಾಸ್ತಿ ಅಮೌಂಟ್ ಇದು ಬೇಡ, ಒನಿಡಾ ಕಂಪೆನಿದೇ ಆಗಬೇಕು, ಸ್ವಲ್ಪ ಇದಕ್ಕಿಂತ ಸ್ವಲ್ಪ ದೊಡ್ಡದಾದರೂ ಪರವಾಗಿಲ್ಲ, ತುಂಬ ದೊಡ್ಡದು ಬೇಡ, ಅಥವಾ ಇಷ್ಟೇ ದೊಡ್ಡದು ಸಾಕು ಅಂತ. ಆದರೆ ಏನಂದರೆ ಇಷ್ಟು ದೊಡ್ಡದು ತೆಗಿಲಿಕ್ಕೆ ನಮಗೂ ಮನಸ್ಸಿರಲಿಲ್ಲ, ಸ್ವಲ್ಪ ಅದು ದೊಡ್ಡದು ಬೇಕು ಅಂತ ಇತ್ತು. ಆದರೆ ಇಷ್ಟು ದೊಡ್ಡದು ಇವಾಗ ಇಲ್ಲ ಅಂತೆ. ಇದು ಟ್ವೆಂಟಿ ಒನ್ನ ಟ್ವೆಂಟಿ ಟು ಇಂಚ್ ಏನ. ಮತ್ತು ಈ ಕಂಪೆನಿ ಒನಿಡಾ ಕಂಪೆನಿ ಕೂಡ ಇವಾಗ ಇಲ್ಲ ಅಂತ ಹೇಳಿದರು. ಹಾಗಾಗಿ ನಾವು ಇದನ್ನು ಫಸ್ಟ್ ಬೈ ಎಲ್ಲಿ ಮಾಡಿದ್ವಿ, ಹರ್ಷ ಸ್ಟೋರಲ್ಲಿ ನಾವು ಮಾಡಿರೋದು. ಆವಾಗ ನಮ್ಮ ಮಾವನ್ನ ಕರ್ಕೊಂಡೋಗಿದ್ದೆ, ಮಾವ ಮತ್ತು ನಮ್ಮ ಅತ್ತೆ ಬಂದಿದ್ದರು, ಅಂದರೆ ನನ್ನ ಅಮ್ಮನ ತಮ್ಮ ಮತ್ತು ಅವರ ಮಿಸ್ಸಸ್. ಆವಾಗ ಅಂದರೆ ಯಾವಾಗ ನಾನು ಹನ್ನೆರಡು ಹದಿಮೂರು ವರ್ಷದ ಹಿಂದೆ. ಇವಾಗ ನಾನು ನನ್ನ ತಮ್ಮ ಹೋಗಿದ್ದು, ನನ್ನ ಮಾ ನಮ್ಮ ಅತ್ವಾರು ಕೂಡ ಬಂದಿದ್ದ. ಈ ಕಂಪೆನಿದ್ದು ಟಿ ವಿ ಇವಾಗ ಇಲ್ಲ ಅಂತ ಹೇಳಿದರು. ಇಶ್ ಈ ಸೈಜಿದು ಕೂಡ ಇಲ್ಲ, ಸ್ವಲ್ಪ ಫಸ್ಟ್ ಸ್ಟಾರ್ಟಿಂಗ್ ಆಗೋದೇ ತರ್ಟಿ ಟು ಇಂಚಿಂದ ಅಂತ ಹೇಳಿದರು. ಸೊ ಹಾಗಾಗಿ ನೋಡೋಣ, ನಾವು ಫಸ್ಟ್ ಅಂದ್ಕೊಂಡಿರಲಿಲ್ಲ ಅಷ್ಟು ದೊಡ್ಡದು ತೆಗಿತೀವಿ ಅಂತ, ಚಿಕ್ಕದು ತೆಗಿಯೋಣ ಅಂತಲೇ ಹೋಗಿದ್ದು. ಮತ್ತು ನೋಡಿದ ಮೇಲೆ ಅದು ಇಷ್ಟ ಆಯಿತು. ಆಮೇಲೆ ನಾನು ಮುಂದೆ ಹೇಳ್ತೀನಿ. ಬಟ್ ನಮ್ಮ ಅಮ್ಮನ ಹತ್ರ ನಾವು ಅನ್ಬಾಕ್ಸ್ ಮಾಡೋ ತನಕನೂ ಸುಳ್ಳೆ ಹೇಳ್ತಿದ್ವಿ, ಇಲ್ಲ ಇಲ್ಲ ಇದು ಬಾಕ್ಸ್ ಮಾತ್ರ ನೋಡೋಕ್ಕೆ ದೊಡ್ಡದು, ಒಳಗಡೆ ಟಿ ವಿ ಚಿಕ್ಕದಿದೆ ಅಂತ. ಬೈಬಾರ್ದಲ್ವ, ಬೈಬಾರ್ದು, ಮತ್ತು ನೋಡಿದ ಮೇಲೆ ಸರ್ಪ್ರೈಸ್ ಆಗಿ ಕೂಡ ಆಗಿರಬೇಕು ಅಂತ. ಸೊ ಹಾಗೆ ಇದು ಈ ಟಿ ವಿಗೆ ನಮಗೆ ಸಿಕ್ಕಿದ್ದು, ನಾವು ಕೊಟ್ಟದ್ದು ತಗೊಳ್ಳುವಾಗ ಫಿಫ್ಟೀನ್ ತೌಸಂಡ್, ಬಟ್ ನಮಗೆ ಸಿಕ್ಕಿದ್ದು ಐನೂರು ರೂಪಾಯಿ ಸಿಕ್ಕಿತ್ತು ಅಷ್ಟೇ. ಎಲ್ಲಿ ತಗೊಂಡ್ವಿ ಅಲ್ಲಿಗೆ ಕೊಟ್ಟಾಗ ನಮಗೆ ಫೈವ್ ಹಂಡ್ರೆಡ್ ರುಪೀಸ್ ಸಿಕ್ಕಿತ್ತು. ಸೊ ನೆಕ್ಸ್ಟ್ ಟೈಮ್ ನಾವು ಹೊಸ ಟಿ ವಿ ಕೂಡ ತಗೊಂಡಿರೋದು ಅಲ್ಲೇ ಹರ್ಷ ಸ್ಟೋರಲ್ಲಿ. ಆಮೇಲೆ ನಮ್ಮ ರಥ ಇಟ್ಕೊಂಡು ರಥನ ಹೇ ರಥ ಏರಿ ನಾವು ಹೋದ್ವಿ ಹರ್ಷ ಸ್ಟೋರಿಗೆ. ನಾವು ಇದು ಹೋಗಿರೋದು ಅಕ್ಟೋಬರ್ ಟೈಮಲ್ಲಿ, ಅಂದರೆ ದಸರಾ ಟೈಮಲ್ಲಿ. ನಾನು ಕಾಲ್ ಮಾಡಿ ಎಲ್ಲ ಕೇಳಿ ಆಫರ್ ಇದೆಯಲ್ಲ ಕೇಳಿ ನಾನು ಹೋಗಿರೋದು. ದಸರಾ ಟೈಮಲ್ಲೆಲ್ಲ ಆಫರ್ ಇಟ್ಟಿರ್ತಾರಲ್ಲ ಅಂತ. ಬಟ್ ನಮಗೆ ಟಿ ವಿ ಕಾಸ್ಟ್ ಎಷ್ಟಾಯಿತು ಅಂದರೆ, ನಮ್ಮ T V fifty five inch T V ಆಯಿತಾ, ನಮ್ಮದು ಸಿಕ್ಸ್ಟಿ ಏಯ್ಟ್ ಆಯಿತು. ಪ್ಲಸ್ ನಾವು ಏನು ಮಾಡಿದ್ವಿ ಅಂದರೆ ಒಂದು ವರ್ಷ ಎಕ್ಸ್ಟ್ರಾ ವ್ಯಾರಂಟಿ ತಗೊಂಡ್ವಿ, ಅದಕ್ಕೆ ಫೋರ್ ತೌಸಂಡ್ ಏನಾಯಿತು, ಟೋಟಲ್ ಸೆವೆಂಟಿ ಟೂ ತೌಸಂಡ್ ಆಯಿತು ನಮಗೆ ಕಾಸ್ಟ್. ನಾವು ಸ್ವಲ್ಪ ಡೌನ್ ಪೇಮೆಂಟ್ ಮಾಡಿದ್ವಿ. ಆಮೇಲೆ ಇವಾಗ ಇ ಎಮ್ ಐ ಕಟ್ತಾ ಇದ್ದಾನೆ ನನ್ನ ತಮ್ಮ. ಲೆವೆನ್ ಮಂತ್ಸ್ ಇದು, ಅಂದರೆ two total twelve months pay ಮಾಡಬೇಕು. ಅದರಲ್ಲಿ ಒನ್ ಮಂತ್ ನಮಗೆ ರಿಫಂಡ್ ಆಗುತ್ತೆ. ಹಾಗೆ ನೋಡಿ, ಇದೆ ಹರ್ಷ ಸ್ಟೋರು. ಸೊ ಅಲ್ಲಿಗೆ ಹೋಗಬೇಕು ಇವಾಗ ಯೂ ಟರ್ನ್ ತಗೊಂಡು. ಸೊ ಸುಮಾರು ಟಿ ವಿ ಇತ್ತು ನೋಡಿ, ನನಗೇನೆ ಕನ್ಫ್ಯೂಸ್ ಆಯಿತು ಯಾವುದು ತಗೋಬೇಕು ಯಾವುದು ತಗೋಬೇಕಂತ. ನಮ್ಮದು ಅಂದರೆ ಬ್ಯಾಂಗ್ಳೂರಲ್ಲಿರೋದು ಸ್ಯಾಮ್ಸಂಗ್. ನನಗೆ ಸ್ಯಾಮ್ಸಂಗ್ ಆದರೆ ಓಕೆ, ಆದರೆ Panasonic ನನ್ನ ಮನಸ್ಸಲ್ಲಿ ಬೇಡವೇ ಅಂತ ಇತ್ತು. ಆದರೆ ಲಾಸ್ಟಿಗೆ ತಗೊಂಡಿರೋದು ನಾವು Panasonic. ಮತ್ತು ನೋಡಿದ ಮೇಲೆ ನಮಗೆ ಫೀಚರ್ಸ್ ಎಲ್ಲ ತಿಳಿಸ್ ತಿಳ್ ತಿಳ್ಕೊಂಡ್ಮೇಲೆ ನಮಗೆ ಇಷ್ಟ ಆಯಿತು, ಓಕೆ ಪರವಾಗಿಲ್ಲ ಅಂತ. ಟಿ ವಿ ಬುಕ್ ಮಾಡಿ ಬಂದ್ವಿ. ಆಮೇಲೆ ನಾವು ಹೋಗಿದ್ದು ನನ್ನ ಫೇವ್ರೇಟ್ ಐಡಿಯಲ್ ಕೆಫೆಗೆ. ಮಂಗಳೂರಿಗೆ ಬಂದಮೇಲೆ ನಾನು ಇದನ್ನಂತೂ ಮಿಸ್ಸೇ ಮಾಡಲ್ಲ, ಐಡಿಯಲ್ ಐಸ್ ಕ್ರೀಮ್. ಸೊ ನನ್ನ ಮಗನಿಗೆ ಚೋಲೆ ಭಟೂರೆ, ನಾನು ಚೋಲೆ ಭಟೂರೆ ತಗೊಂಡೆ. ನನ್ನ ತಮ್ಮ ಫ್ರೈಡ್ ರೈಸ್ ತಗೊಂಡ. ನನ್ನ ತಮ್ಮ ಫ್ರೈಡ್ ರೈಸ್ ತಗೊಂಡು ಆದಮೇಲೆ ನನ್ನ ಮಗನಿಗೂ ಫ್ರೈಡ್ ರೈಸ್ ಬೇಕು ಅಂತ ಅನಿಸಿತಂತೆ. ಹಾಗಾಗಿ ಸ್ವಲ್ಪ ಎಕ್ಸ್ಚೇಂಜ್ ಮಾಡ್ತಾಯಿದ್ರು. ಮತ್ತು ಐಸ್ ಕ್ರೀಮು ನನ್ನ ಮಗ ಅಮೇರಿಕನ್ ಚೊಕೊನಟ್ ತಗೊಂಡ, ನನ್ನ ತಮ್ಮ ಗಡ್ಬಡ್ ತಗೊಂಡ, ನಾನು ಸೇಮ್ ಅಮೇರಿಕನ್ ಚೊಕೊನಟೆ ತಗೊಂಡೆ. ಅಂದರೆ ನಾನು ಚೋಲೆ ಭಟೂರೆ ಅದೆಲ್ಲ ತಗೊಂಡೆ, ನನಗೆ ಸ್ವಲ್ಪ ಹೆವಿ ಅಂತ ಅನಿಸ್ತು, ಹಾಗಾಗಿ ಚಿಕ್ಕ ಐಸ್ ಕ್ರೀಮಲ್ಲೇ ಮುಗಿಸ್ದೆ. ಮತ್ತು ನಮ್ಮ ಅಮ್ಮನಿಗೂ ಒಂದು ಪಾರ್ಸೆಲ್ ತಗೊಂಡೆ. ಅಮ್ಮನಿಗೆ ಪಾರ್ಸೆಲ್ ನಾನು ಚೋಲೆ ಭಟೂರೆ ತಗೊಂಡು ದೋಸೆ ತಗೊಂಡು ಗೊತ್ತಿಲ್ಲ, ಯಾವುದೋ ಒಂದು ಪಾರ್ಸೆಲ್ ತಗೊಂಡಿದ್ದು ತಗೊಂಡು ಅಂತೂ ಹೋಗ್ತೀನಿ. ನಮ್ಮ ಅಮ್ಮನಿಗೆ ತಗೊಳ್ಳದೆ ನಾನು ಏನೇ ತಿಂದರೂ ನಮ್ಮ ಅಮ್ಮನಿಗೆ ಏನಾದರೂ ಪಾರ್ಸೆಲ್ ತಗೊಳ್ಳದೆ ನಾನು ಹೋಗೋಲ್ಲ. ಸೊ ಏನೊಂದು ಪಾರ್ಸೆಲ್ ತಗೊಂಡಿದ್ದೀನಿ, ದೋಸೆನೋ ಚೋಲೆ ಭಟೂರನೋ ಏನೋ. ಸೊ ಅದು ತಗೊಂಡು ಮನೆಗೆ ಹೋಗಿ ಅಮ್ಮನಿಗೆ ಕೊಟ್ವಿ. ಸೊ ನೋಡಿ ನಮ್ಮ ಮನೆ ಬಂತು. ನಮ್ಮ ಅಮ್ಮನ ಹತ್ರ ನಾನು ಸುಳ್ಳು ಹೇಳಿದ್ವಿ, ಅಂದರೆ ಸೆವೆಂಟಿ ಟೂ ತೌಸಂಡ್ ಆಗಿತ್ತು ಅಂದರೆ ನಮ್ಮ ಅಮ್ಮ ನಮ್ಮನ್ನು ಬಿಡಲ್ಲ ಸುಮ್ಮನೆ. ಅದಕ್ಕೆ ಏನೋ ಎಷ್ಟು ಕಡಿಮೆ ಹೇಳಿದ್ವಿ, ನನಗೆ ನೆನಪಿಲ್ಲ ಎಷ್ಟು ಹೇಳಿದ್ವಿ ಅಂತ. ಫೋರ್ಟಿ ಹೇಳಿದ್ವಾ ಏನೋ ನೆನಪಿಲ್ಲ ನನಗೆ. ಏನೋ ಟ್ವೆಂಟಿ ಏನೋ ಡೌನ್ ಪೇಮೆಂಟ್ ಮಾಡಿದ್ವಿ, ಟ್ವೆಂಟಿ ಟ್ವೆಂಟಿ ಫೋರ್ ಏನು ಡೌನ್ ಪೇಮೆಂಟ್ ಮಾಡಿದ್ವಿ. ಉಳಿದದು ಇನ್ಸ್ಟಾಲಲ್ಲೇ ಹೋಗುತ್ತಲ್ವ. ಸೊ ಇದು ನೋಡಿ next day delivery T V ಆಗಿತ್ತು. ಆದರೆ ನಮ್ಮದು ಬ್ಯಾಡ್ ಲಕ್ ಏನು ಅಂದರೆ ಆ ದಿನ ಕರೆಂಟ್ ಇರಲಿಲ್ಲ. ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ವಿ ಯಾವಾಗ ಇನ್ಸ್ಟಾಲೇಷನ್ಗೆ ಬರ್ತಾರೆ ಬರ್ತಾರೆ ಅಂತ. ಸೊ ಆ ದಿನವೂ ಆಗಲಿಲ್ಲ ಕರೆಂಟ್ ಪ್ರಾಬ್ಲಮಿಂದಾಗಿ. ಅಂದರೆ ಅದು ಮಳೆ ಬರೋ ಟೈಮಲ್ಲ, ಜೋರು ಮಳೆ ಇತ್ತು ಆ ದಿನ, ಹಾಗಾಗಿ ಕರೆಂಟ್ ತೆಗೆದಿದ್ರು. ಹಾಗಾಗಿ ಅದರ ನೆಕ್ಸ್ಟ್ ದಿನ ಬಂದಿದ್ದರು. ನೋಡುವಾಗ ನಿಮಗೆ ನೋ ಇವಾಗ ಚಿಕ್ಕದಂತ ಅನ್ನಿಸುತ್ತೆ, ಬಟ್ ಅದು ಕ್ಯಾಮ್ರದಲ್ಲಿ ಯಾಕೋ ಎಷ್ಟು ತುಂಬ ಚಿಕ್ಕದು ಕಾಣಿಸ್ತಾ ಇದೆ, ಬಟ್ ತುಂಬ ದೊಡ್ಡದಿದೆ, ಅಗಲನೂ ಇದೆ, ಉದ್ದನೂ ಇದೆ. ಸ್ಕ್ರೀನ್ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ನಮ್ಮದು ಫುಲ್ ಗೋಡೆನೇ ಕವರ್ ಆಗುತ್ತೆ ನೋಡಿ ಅಷ್ಟು. ಮುಂಚೆ ಮುಂಚೆದು ಟಿ ವಿ ಚಿಕ್ಕದು ಕಾಣಿಸ್ತಿತ್ತು, ಇವಾಗ ಟಿ ವಿ ತುಂಬ ದೊಡ್ಡದು ಕಾಣಿಸ್ತದೆ. ನಮ್ಮ ಅಮ್ಮ ನೋಡಿ ಇಷ್ಟು ದೊಡ್ಡ ಟಿ ವಿನ ಅಂತ ಹೇಳಿದ್ರು, ಮತ್ತು ಚಿಕ್ಕದಂತ ಹೇಳ್ತಿದ್ವಿ ಅಂತ ಹೇಳ್ತಾ ಇದ್ರು. ಸೊ ಖುಷಿ ಆಯಿತು ಅವರಿಗೆ. ಸೊ ಕಾಂತಾರದ್ದು ಫಸ್ಟ್ ಹಾಕಿದ್ದು ನಾವು ಕಾಂತಾರದ್ದು. ಅಂದರೆ ನಾವು ಟಿ ವಿ ಆನ್ ಮಾಡುವಾಗಲೇ ಸೊ ಯಾವುದೋ ಒಂದು ಚಾನಲ್ ಇಟ್ವಿ, ಆವಾಗ ಇದೇ ಬಂದಿತ್ತು. ತುಂಬ ಚೆನ್ನಾಗಿತ್ತು. Finally ನಮ್ಮ ಅಮ್ಮನ ಮನೆಗೆ ಒಂದು ಟಿ ವಿ ತಗೋಬೇಕು ಅಂತ ಇದ್ದಿದ್ದು ಡ್ರೀಮ್ ಫುಲ್ಫಿಲ್ ಆಯಿತು. ದೊಡ್ಡದೇ ತಗೋಬೇಕಂತ ಇತ್ತು ಆಸೆ, ಓಕೆ ತಗೊಂಡ್ವಿ. ಇದು ಆ ದಿನವೇ ಯಾವಾಗ ಟಿ ವಿ ಇನ್ಸ್ಟಾಲೇಷನ್ ಆಯ್ತಲ್ಲ ಆ ದಿನ ನನ್ನ ತಮ್ಮ ಐಸ್ ಕ್ರೀಮ್ ಕೂಡ ತಂದು, ನಾವು ಮತ್ತೆ ಐಡಿಯಲಿಂದ ಆರ್ಡ್ರ್ ಮಾಡಿದ್ವಿ. ಸೊ ಮನೆಗೇನೆ, ಯಾಕಂದರೆ ನಮ್ಮಮ್ಮ ಐಸ್ ಕ್ರೀಮ್ ತಿಂದಿರಲಿಲ್ಲಲ್ಲ, ಜಸ್ಟ್ ನಾನು ಏನೋ ದೋಸೆ ಏನೋ ಪಾರ್ಸೆಲ್ ತಂದಿದ್ದೆಲ್ಲ, ಅದಕ್ಕೋಸ್ಕರ ಮತ್ತೆ ತಂದಿದ್ವಿ. ಏನು ತಂದು ನಮ್ಮಮ್ಮಂದು ಫೇವ್ರೇಟು ಒಂದು ಎಪಾಫೈಟ್ ಅದು ತಂದಿದ್ದೆ. ನನ್ನ ಮಗನಿಗೆ ತಿರಮಿಸು, ನನ್ನ ತಮ್ಮನಿಗೆ ಗಡ್ಬಡ, ನನಗೂ ಗಡ್ಬಡ ಅನಿಸುತ್ತೆ, ನನಗೆ ಸರಿಯಾಗಿ ನೆನಪಿಲ್ಲ, ಸಿಕ್ಸ್ ಮಂತ್ಸ್ ಆಯ್ತಲ್ಲ. ಸೊ ಇಲ್ಲಿಗೆ ನಮ್ಮ ವಿಡಿಯೋ ಮುಗೀತು. ನಾವು ಐಸ್ ಕ್ರೀಮ್ ತಿಂದ್ಕೊಂಡು ಎಂಜಾಯ್ ಮಾಡಿದ್ವಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ಸಿಗ್ತೀನಿ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ತೆ.